ತಿರುತ್ತು ಏರೆ ಸಾಕಿ ಬಿಡತಾ ಸಾಕರಿ ಕೂಗ್ಬೇಡಿ ಒಲ್ ಕ್ಯಾಲೆಂಡರ್ ಇವೆಲ್ಲಾ ಕಾಳು ಬಿಡಬೇಡಿ ಇಂಗಾ ಬಿಡಪ್ಪ ಜೀವನ ತುಂಗು ಆಯ್ತು ನೋಡು ಇದು ಯು ಅಂತ ಗೇನ್ ಮಾಡಿದ ಬಿಡ್ತಾಯಿದ್ರಿ ಒಂದು ಆಣೆ ಬಂದು ರೈಲ್ವೆ ದಾಟ್ಕೊಂಡು ಹೋಗ್ಬೇಕಾದ್ರೆ ಸಿಕ್ಕಾಕೊಂಡ್ಬಿಟ್ಟು ನೀವು ಹೋಗಿ ಬಿಡಿಸ್ತೀರಿ ಅಂದ್ಬಿಟ್ಟು ಹೇಗೆ ಆಯ್ತು ಎಲ್ಲಿ ಆಯ್ತು ಇದು ಇದು ನಮ್ಮ ಮಾವಿನ ಮರದಾಳದ ಹತ್ರ ಆಗಿತ್ತು ಸರ್ ಇಲ್ಲಿ ಮಾವಿನ ಮರದಾಳ ಓಕೆ ಜಿ ಎಸ್ ಪಟ್ಟಿಂದ ಆನೆ ಪಾಸಾಗಿದೆ ಸರ್ ಆನೆ ಪಾಸಾಗಿ ರೈತರು ಟಾರ್ಚ್ ಗೇಚ್ಗೆಲ್ಲ ಈ ಕಡೆ ಬಂದು ಪಾಸಾಗ ಟ್ರೈ ಮಾಡಿದೆ ಒಂದಾನೆ ಇಳಿದ್ಬಿಡ್ತು ಇದು ಟ್ರೆಂಚ್ ಹತ್ತಿ ಇನ್ನೊಂದು ಸೇಮ್ ತೊಗೊಳ್ಕೊಂಡು ಹೋಗೋಕೆ ಸಿಕ್ಕೊಂಡಿತ್ತು ಅದು ಮತ್ತು ಓಪನ್ ಮಾಡಿ ರಿಲೀಸ್ ಮಾಡಿದ್ವಿ ರಿಲೀಸ್ ಮಾಡಿ ಇಂಜರಿ ಏನು ಆಗಿರಲಿಲ್ಲ ಅಂದರೆ ಸೊ ಏನು ದೊಡ್ಡ ಹಣೆನ ಮರಿ ಹಣೆನ ದೊಡ್ಡಣ್ಣೆ ಟಸ್ಕರ್ ಸರ್ ಟಸ್ಕರು ಹಾಂ ಸರ್ ಸೊ ಅದು ಸಿಕ್ಕಾಕೊಂಡೋಗಿ ನೀವು ಹೋಗಿ ಬಿಚ್ಚು ಬಿಟ್ಟಿದ್ದೀರ ಮಾರ್ನಿಂಗು ಸ್ನೇಹರ್ ಕುಮ್ಮಿಂಗ್ ಅಂತ ಮಾಡ್ತಿದ್ವಿ ಹಾಂ ಸ್ನೇರ್ ಕೊಮ್ಮಿಂಗ್ ಹೋಗಿದ್ವಿ ಆ ಟೈಮ್ನಾಗೆ ಔಟ್ ಮಾಡಿ ಇದು ಎಷ್ಟೊತ್ತಿರ ನಿಮ್ಗೆ ಗೊತ್ತಾಗಿದ್ದು ಒಂದು ಆರು ಮುಕ್ಕಾಲು ಆರು ಮುಖಾಲ ಎಷ್ಟು ಗಂಟೆ ತನಕ ನಿಮ್ಮ ಹತ್ರ ತರಬೇಕಲ್ಲ ಸ್ಪ್ಯಾನ್ ಅವ್ರಿಗೆ ಸರ್ ಒಂದು ಅರ್ಧ ಗಂಟೆದಲ್ಲಿ ಆಲ್ಮೋಸ್ಟ್ ಅಲ್ಲಿ ಕ್ಲಿಯರ್ ಮಾಡಿದ್ವಿ ಕ್ಲಿಯರ್ ಮಾಡ್ತೀವಿ ತಮ್ಮ ಹೆಸರು ರವಿಕುಮಾರ್ ಅಂತ ರವಿಕುಮಾರ್ ತಮ್ಮ ಹೆಸರು ಜೀವನ್ ಕುಮಾರ್ ಸರ್ ಜೀವನ್ ಪ್ರವೀಣ್ ಅಂತ ಪ್ರವೀಣ್ ಅಂದ್ಬಿಟ್ಟು ಭಾಳ ಒಳ್ಳೆಯ ಕೆಲಸ ಮಾಡ್ತೀವಿ ಮಾಡಿದ್ದೀರ ನಾವು ನಮ್ಮ ರಾಜ್ಯದ ಜನ ಪರವಾಗಿ ನಮ್ಮ ಥ್ಯಾಂಕ್ ಯು ಹೇಳಬೇಕು ಯಾಕಂದರೆ ಎಲ್ಲರೂ ನಾವು ಬೇರೆ ಕಾಡೋರಿಗೆ ಬೈತಾಯಿರ್ತೀವಿ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಆನೆ ಸತ್ತೋಯ್ತು ಅಂದ್ಬಿಟ್ಟು ಈಗ ನೀವುಗಳು ಒಂದು ಆನೆನ ಉಳ್ಸಿದ್ದೀರ ಸೇರಿಕೊಂಡು ಉಳಿಸಿದ್ದೀರಾ ಅದು ದೇವ್ರದಯಿಂದ ನಿಮಗೆಲ್ಲ ಒಳ್ಳೇದಾಗ್ಲಿ ಯಾಕಂದರೆ ಇದು ಭಾಳ ಒಳ್ಳೆಯ ಸುದ್ದಿ ಜನಕ್ಕೂ ಗೊತ್ತಾಗಬೇಕು ಬೇರೆ ಇವರು ಆಣೆ ಸತ್ತೋಯ್ತು ಉಳಿ ಸತ್ತು ಅಂತ ಭಯಕ್ಕಿನ್ನ ಇದು ಒಳ್ಳೆ ಕೆಲಸ ಮಾಡಿದ್ದಾರೆ ಜನಗಳು ಇದ್ರ ಬಗ್ಗೆ ನಾವು ಮಾತಾಡಬೇಕು ಇದ್ರ ಬಗ್ಗೆ ಬರೀಬೇಕು ಯಾಕಂದರೆ ಎಷ್ಟು ಕಷ್ಟ ಇದೆ ಇವರಿಗೆಲ್ಲ ಕೆಲಸ ಮಾಡಬೇಕಂದ್ರೆ ನಾವು ಅನುಭವಿಸಿದ್ದೀವಿ ಸೊ ನಮಗೆ ಅರ್ಥ ಆಗತ್ತೆ ಬಟ್ ಈ ಥರ ಒಂದು ಆಣೆ ಕಂಬಿ ದಾಟಿ ರೈಲ್ವೆ ಕಂಬಿ ದಾಟಿಗೆ ಹೋದಾಗ ಇವರು ಅದನ್ನು ಹೋಗಿ ಸೇವ್ ಅಂದರೆ ಇವರಿಗೆ ನಮ್ಮ ಧನ್ಯವಾದಗಳು ಹೇಳಬೇಕು